ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸಿ ಜನಸೇವೆಗೆ ಹೆಚ್ಚು ಒತ್ತು ನೀಡಿದಾಗ ಮಾತ್ರ ಜನಪ್ರತಿನಿಧಿ ಎಂಬ ಪದಕ್ಕೆ ನಿಜವಾದ ಅರ್ಥ ದೊರೆತಂತಾಗುತ್ತದೆ. ಗ್ರಾಮೀಣ ಪ್ರದೇಶಗಳ ಮೂಲಭೂತ ಸೌಕರ್ಯಗಳಿಗೆ ಆದ್ಯತೆ ನೀಡಿ ಅಭಿವೃದ್ಧಿಯತ್ತ ಕೊಂಡೊಯ್ಯುವಲ್ಲಿ ಸರ್ವ ಸದಸ್ಯರು ಒಟ್ಟಾಗಿ ಶ್ರಮಿಸಬೇಕು ಎಂದು ನಾರು ಅಭಿವೃದ್ಧಿ ನಿಗಮ ಮಾಜಿ ಅಧ್ಯಕ್ಷ ಬಿಜೆಪಿ ಮುಖಂಡ ಬಿಕೆ ಮಂಜುನಾಥ್ ತಿಳಿಸಿದರು. ಶಿರಾ ತಾಲೂಕಿನ ಚಂಗಾವರ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಲಕ್ಷ್ಮಣ್ ಅವರಿಗೆ ಸನ್ಮಾನಿಸಿ ಮಾತನಾಡಿದ ಅವರು, ಸ್ವಚ್ಛತೆ ಮತ್ತು ಕುಡಿಯುವ ನೀರು, ಗ್ರಾಮಗಳ ರಸ್ತೆ ಅಭಿವೃದ್ಧಿಗೆ ಹೆಚ್ಚು ಪ್ರಾಧಾನ್ಯತೆ ನೀಡಿ ಗ್ರಾಮ ಪಂಚಾಯಿತಿಗಳು ಕರ್ತವ್ಯ ನಿರ್ವಹಿಸಬೇಕು. ಸಮಸ್ಯೆ ಹೊತ್ತು ಬರುವ ಜನರಿಗೆ ಸ್ನೇಹಪೂರ್ವಕವಾಗಿ ಸೇವೆ ನೀಡುವ ಮೂಲಕ ಮಾದರಿ ಗ್ರಾಮ ಪಂಚಾಯಿತಿಯಾಗುವ ಸಂಕಲ್ಪ ಮಾಡಬೇಕೆಂದು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಲಕ್ಷ್ಮಣ್ ಅವರಿಗೆ ಅಭಿನಂದಿಸಿ ಕಿವಿಮಾತು ಹೇಳಿದ್ರು. ಚಂಗಾವರ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷ ಲಕ್ಷ್ಮಣ್ ಮಾತನಾಡಿ, ಸರ್ವ ಸದಸ್ಯರು ನನ್ನ ಮೇಲೆ ವಿಶ್ವಾಸವಿಟ್ಟು ಅಧಿಕಾರದ ಚುಕ್ಕಾಣಿ ಏರಲು ಸಹಕಾರ ನೀಡಿದ್ದೀರಿ. ನಿಮ್ಮ ನಂಬಿಕೆ ಹಾಗೂ ವಿಶ್ವಾಸ ಹುಸಿಯಾಗದಂತೆ ಇರುವ ಅಲ್ಪಾವಧಿಯಲ್ಲಿಯೇ ಜನಸ್ನೇಹಿ ಆಡಳಿತ ನೀಡುತ್ತಾ ಹೆಚ್ಚು ಕೆಲಸ ಮಾಡುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಎಪಿಎಂಸಿ ಮಾಜಿ ಅಧ್ಯಕ್ಷ ನರಸಿಂಹಗೌಡ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ವೆಂಕಟರಮಣಗೌಡ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮೂಡಲಗಿರಿಯಪ್ಪ, ಲಕ್ಕವನಹಳ್ಳಿ ಗ್ರಾಮಕ್ಕೆ ಪ್ರಥಮ ಬಾರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ಒಲಿದ ಕಾರಣ ಗ್ರಾಮಸ್ಥರು ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ಎಲ್ಲರೂ ನನ್ನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಕ್ಕೆ ಧನ್ಯವಾದಗಳು. ನಮ್ಮ ಮೆಂಬರ್ಗಳೆಲ್ಲ ನನ್ನ ಒಪ್ಪಿ ಆಯ್ಕೆ ಮಾಡಿದ್ದಕ್ಕೆ ಅವರಿಗೂ ಧನ್ಯವಾದಗಳು. Kalkere Ravi sir, BK Manjunath, ಇತರೆ ಸಮಾನ ಅಧ್ಯಕ್ಷರು, ಮೆಂಬರುಗಳು ಎಲ್ಲ ನನ್ನ ಆಯ್ಕೆ ಮಾಡಿದ್ದಕ್ಕೆ ವಂದನೆಗಳನ್ನು ತಲುಪಿಸುತ್ತಾ ಎಲ್ಲರಿಗೂ ಸಮಾನವಾಗಿ ನಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಯಾರು ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಸ್ನೇಹಿತರಾದಂಥ ಲಕ್ಕಣ್ಣ ಅವರಿಗೆ ಶುಭಾಶಯಗಳನ್ನು ಕೋರ್ತಾ, ಈ ಆಯ್ಕೆಗೆ ಸಹಕಾರ ಕೊಟ್ಟಂಥ ಎಲ್ಲ ನಮ್ಮ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು, ಸದಸ್ಯರುಗಳು, ಎಲ್ಲ ಮುಖಂಡರುಗಳು, ಹಿರಿಯರು, ಗ್ರಾಮಸ್ಥರು ಎಲ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಗ್ರಾಮ ಪಂಚಾಯಿತಿ ಇದು ಎರಡನೇ ಅವಧಿಯ ಗ್ರಾಮ ಪಂಚಾಯಿತಿ ಆಗಿದ್ದು ಅನೇಕ ಕೆಲಸಗಳು ನಿಮ್ಮ ಮುಂದೆ ಸವಾಲುಗಳಿದ್ದಾವೆ. ಈಗಾಗಲೇ ಆರನೇ ಅಧ್ಯಕ್ಷರಾಗಿ ಚಂಗಾವರ ಗ್ರಾಮ ಪಂಚಾಯತಿ ಈ ಟರ್ಮ್ನಲ್ಲಿ ಆಯ್ಕೆಯಾಗಿರುವಂಥ ಲಕ್ಕಣ್ಣವರು ಕೆಲವೇ ದಿನಗಳಿದೆ ಅಂತ ನೀವು ಉದಾಸೀನ ತೋರದೆ ಜನಪರ ಕೆಲಸಗಳನ್ನು ಮಾಡಬೇಕು, ಜನರ ವಿಶ್ವಾಸ ಗಳಿಸ್ಬೇಕು. ಮತ್ತು ಚುನಾವಣೆಗಳು ಬರ್ತಾ ಇದೆ, ಹಾಗಾಗಿ ಹೆಚ್ಚಿನ ಜನಕ್ಕೆ ಒತ್ತನ್ನು ಕೊಟ್ಟು ಕೆಲಸಗಳನ್ನು ಮಾಡಿ ಜನಮನ್ನಣೆ ಗಳಿಸ್ಬೇಕು ಅಂತ ಹೇಳ್ತಾ ಇದ್ದೇನೆ. ಹಾಗೆ ಎಲ್ಲ ಸದಸ್ಯರುಗಳು ಸಹ ಎಲ್ಲ ರೀತಿಯಾದಂಥ ಅನುಕೂಲಗಳನ್ನು ಗ್ರಾಮಗಳಲ್ಲಿ ಹೆಚ್ಚಿನ ಕೆಲಸಗಳನ್ನು ಮಾಡಿಸ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮದು ರಾಜಕೀಯ ಪಕ್ಷ ಆದರೆ ನಾವು ಏಕತೆ ಇದ್ದರೆ ನಾವೆಲ್ಲ ಕೆಲಸ ಮಾಡಬೇಕಾಗತ್ತೆ. ಯಾಕಂದರೆ ನಾವು ಗ್ರಾಮೀಣ ಪ್ರದೇಶದಲ್ಲಿ ಬಂದು ಗ್ರಾಮೀಣ ಅಭಿವೃದ್ಧಿ ಆಗಬೇಕಾದ್ರೆ ನಾವಿವತ್ತು ಯಾವುದೇ ಕೆಲಸ ಮಾಡೋ ಒಗ್ಗಟ್ಟಿಂದ ಕೆಲಸ ಮಾಡಿದರೆ ಮಾತ್ರ ನಾವೇನಾದರೂ ಒಂದು ಅಭಿವೃದ್ಧಿ ಕಾಣೋಕ್ಕಾಗುತ್ತೆ.
ಅವ್ರು ರಾಜಕೀಯ ಪಕ್ಷದಲ್ಲಿ ಇದ್ರೂ ಸಹ ನಮಗೆ ಮತ ಕೊಟ್ಟಂಥ ಜನಸಾಮಾನ್ಯರ ಋಣ ನಾವು ತೀರಿಸ್ಬೇಕಾಗುತ್ತೆ. ಯಾಕಂದ್ರೆ ನಮ್ಮನ್ನು 5 ವರ್ಷ ನಮ್ಮ ಊರಿನ ಕೆಲಸ ಮಾಡ್ತಾರೆ, ನನಗೆ ಅನುಕೂಲ ಮಾಡ್ತಾರೆ ಅಂತೇಳಿ ಒಂದು ಅಭಿಪ್ರಾಯದಿಂದ ಅವರೆಲ್ಲರೂ ಸೇರಿಸಿ ಮುನ್ನೆಲ್ಲ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಾವು ಅವರಿಗೆ, ಆ ಮತದಾರರಿಗೆ ಕೃತಜ್ಞತೆ ಸಲ್ಲಿಸಬೇಕು. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಯಾಕಂದರೆ ಇನ್ನೇನು ಈಗ ಲಕ್ಕಪ್ಪನವ್ರು ಇನ್ನೊಂದು 4 ತಿಂಗಳ ಇಳಿದು ಹೋಗ್ತಾರೆ, ತಿರ್ಗಾ ಪುನಃ ಚುನಾವಣೆ ಆಗುತ್ತೆ. ಅದಕ್ಕೆ ನಿಮಗೆ ಎಷ್ಟು ಕಾಲಾವಕಾಶ ಸಿಕ್ಕಿದ್ರೆ ನೀವೆಲ್ಲರೂ ಒಗ್ಗಟ್ಟಿದ್ದ ನಿಮಗೆ ಊರುಗಳಲ್ಲಿ ಎಲ್ಲರ ಸಹಕಾರ ತಗೊಂಡು ನೀವೆಲ್ಲ ಅಭಿವೃದ್ಧಿ ಮಾಡಬೇಕು. ಈ ಚಂಗಾವರ ಪಂಚಾಯತಿ ಯಾಕಂದರೆ ಹಿಂದೆ ಮೊದಲನೇದಾಗಿ ಗ್ರಾಮ ಪಂಚಾಯತಿ ಬೇವನಹಳ್ಳಿ ಸೇರಿತಿ, ಚಂಗಾವರ, ಲಕ್ಕನಹಳ್ಳಿ ಎಕ್ಸೆಪ್ಟ್ ಕೇಕಪಳ್ಳೆ ಮತ್ತು ಎನ್ಲಿಗೆರೆ ಬಿಟ್ಟು ಅದು ದೊಡ್ಡ ಪಂಚಾಯತಿ ಇತ್ತು. ಅವಾಗಲೂ ಅನೇಕ ಅಭಿವೃದ್ಧಿ ಕಾರ್ಯಗಳಾಗವು. ಈಗ ಸರ್ಕಾರ ಹೆಚ್ಚಿನದಾಗಿ ಅನುದಾನ ಕೊಡ್ತೈತೆ. ನಾವು ವೆಂಕಟರಾಮೇಗೌಡರು ಅಧ್ಯಕ್ಷ ಆದಾಗ ನಮಗೆ ಬಂದು ದುಡ್ಡೇ ಬರ್ತಿರಲಿಲ್ಲ ನಮಗೆ. ಇಲ್ಲಿ ವರ್ಷಕ್ಕೆ ಒಂದು 2 ಲಕ್ಷ ಬರೋ ಸುಸ್ತು ನಮಗೆ. ಈಗ ನಿಮ್ಗೆ ಉದ್ಯೋಗ ಖಾತ್ರಿ ಹಣ ಕೊಡ್ತಾರೆ, ಬೇರೆ ವಿವಿಧ ಇಲಾಖೆ ಎಲ್ಲ ಸಹಕಾರ ನಿಮಗೆ ಸಿಗುತ್ತೆ. ನೀವು ಮುಂದೆ ಅಭಿವೃದ್ಧಿ ಮಾಡೋಕ್ಕಂತೇಳಿ ನಮಗೆಲ್ಲರೂ ಸಹಕಾರ ಕೊಟ್ಟದ್ದು ನಿಮಗೆಲ್ಲರಿಗೂ ಒಂದೆರಡು ಮಾತು ಮುಗಿಸ್ತೀನಿ. ಮತ್ತು ಅದೇ ರೀತಿ ಲಕ್ಕಪ್ಪನವರಕ್ಕೆ ನಮ್ಮ ಲಕ್ಷ್ಮಣ ಅವರು, ನಮ್ಮ ಮಾಜಿ ತಿಪ್ಪೇಸ್ವಾಮಿಯವರು, ನಮ್ಮ ತಿಮ್ಮಣ್ಣವರು, ಹೆಚ್ಚಿನದಾಗಿ ನಮ್ಮ ನಾಗರಾಜು, ಮೂಡ್ಲಿಗಿರಿ ಶಿವಣ್ಣ, ವೆಂಕಟರಾಮೇಗೌಡರು, ಕಲ್ಕೇರಿ ರವಿಯವರು ಎಲ್ಲರೂ ಹೆಚ್ಚಿನದಾಗಿ ನಮ್ಮ ಮಾಜಿ ಅಧ್ಯಕ್ಷರುಗಳು ಸಹಕಾರ ಮಾಡಿದ್ದಾರೆ. ಯಾಕಂದರೆ ಲಕ್ಕಣ್ಣ ನಾನು ಆಗ್ಬೇಕಂದು ಆಸೆ ಇತ್ತು ಅವನಿಗೆ. ಕೊನೆಯದಾಗಿ ಕೊಡ್ತೀವಿ ಅಂತ ನಾವು ರವಿಯವರು ವಾಗ್ದಾನ ಕೊಟ್ಟಿದ್ವಿ, ವೆಂಕಟರಾಮೇಗೌಡರು ಮೂವರು, ನಾಗರಾಜು ಸೇರಿ. ಅದಕ್ಕೆ ನೀವೆಲ್ಲರೂ ಯಾವುದೇ ಒಂದು ರಾಜಕೀಯ ದ್ವೇಷವನ್ನು ಇಟ್ಕೊಳ್ಳೋದಲ್ಲ ಅವ್ರಿಗೆ ಆಯ್ಕೆ ಮಾಡಿದ್ದೀರ. ನಿಮ್ಗೆಲ್ಲರೂ ಅಭಿನಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.